ಆಪದಾಮಪಹರ್ತಾರಂ ಧಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಬಂಧುಗಳೇ, ಭಾರತದ ಆತ್ಮ ಅಯೋಧ್ಯ. ನಮ್ಮ ಹೃದಯದಲ್ಲಿ ಹೇಗೆ ಪರಮಾತ್ಮ ವಾಸವಾಗಿದ್ದಾನೋ ಅದೇ ರೀತಿ ಭಾರತದಲ್ಲಿ ಅಯೋಧ್ಯ ನಗರದಲ್ಲಿ ಶ್ರೀರಾಮಚಂದ್ರನ ನೂತನ ದೇವಾಲಯ ಮತ್ತು ಬಾಲರಾಮನ ಪ್ರತಿಷ್ಠಾಪನಾ ಮಹೋತ್ಸವ ಜನವರಿ ಇಪ್ಪತ್ತೆರಡನೇ ತಾರೀಕು ಮಾರ್ಗಶಿರ ಮಾಸದ ಶುಕ್ಲಪಕ್ಷದ ದ್ವಾದಶಿ ದಿನ ಅಯೋಧ್ಯೆಯಲ್ಲಿ ನಡೀತಾ ಇದೆ. ಇದಕ್ಕೋಸ್ಕರ ಇಡೀ ಸಮಸ್ತ ಬಾಂಧವರನ್ನ ಪ್ರತಿಯೊಬ್ಬರನ್ನು ಆಹ್ವಾನಿಸಕ್ಕೋಸ್ಕರ ಅಯೋಧ್ಯೆಯಿಂದಲೇ ಮೂಲೆ ಮಂತ್ರಾಕ್ಷದ ಪ್ರಸಾದವನ್ನ ಇವತ್ತು ರಾಜ್ಯಕ್ಕೆ ಬಂದು, ಜಿಲ್ಲೆಗೆ ಬಂದು, ಅಲ್ಲಿಂದ ತಾಲೂಕು ಶ್ರೀರಂಗಪಟ್ಟಣಕ್ಕೆ ನಾವು ಸ್ವೀಕಾರ ಮಾಡಿದ್ದೇವೆ. ಅಲ್ಲಿಂದ ಇಪ್ಪತ್ತೆರಡು ಪಂಚಾಯಿತಿಗಳು, ಹೋಬಳಿಗಳು, ಪ್ರತಿಯೊಂದು ಕಡೆಗೂ ಮನೆ ಮನೆಗೂ ನಾವು ಈ ರಾಮಚಂದ್ರನ ರಾಮೋತ್ಸವ ಹಾಗೂ ಶ್ರೀರಾಮನ ಜನ್ಮಸ್ಥಳದಲ್ಲಿ ನಡೆಸುವ ಈ ವಿಶೇಷವಾದಂಥ ಪ್ರತಿಷ್ಠಾಪನಾ ಮಹೋತ್ಸವಕ್ಕೆ ಎಲ್ಲರಿಗೂ ಆಹ್ವಾನ ಕೊಡ್ತಿದ್ದೇವೆ. ಅದಕ್ಕೋಸ್ಕರ ಮಂತ್ರಾಕ್ಷತೆಯ ರೂಪದಲ್ಲಿ ಪ್ರತಿಯೊಂದು ರಾಮನ ಭಾವಚಿತ್ರ, ರಾಮಚಂದ್ರದ ಫೋಟೋ ಇರತಕ್ಕಂಥ ಫೋಟೋವನ್ನ, ಮಂತ್ರಾಕ್ಷತೆಯನ್ನ, ಒಂದು ಕರಪತ್ರವನ್ನ ಪ್ರತಿ ಮನೆ ಮನೆಗೂ ಸಹಿತ ಅಲ್ಲಿನ ಮುಖಂಡರುಗಳೆಲ್ಲರೂ ಸಹ ರಾಮಭಕ್ತರು ನಿಮ್ಮ ಮನೆಗೆ ತಲುಪಿಸ್ತಾರೆ. ತಾವುಗಳು ಇದನ್ನು ಸ್ವೀಕಾರ ಮಾಡಬೇಕು. ಅವತ್ತು ತಮ್ಮ ಮನೆಯಲ್ಲಿ ರಾಮಚಂದ್ರಗೆ ಹೂವನ್ನು ಹಾಕಿ ಹಣ್ಣನ್ನು ಹಾಲನ್ನು ನಿವೇದನವನ್ನು ಮಾಡಿ ಹನ್ನೊಂದರಿಂದ ಹನ್ನೆರಡು ಗಂಟೆಗೆ ಶ್ರೀರಾಮ ಜಯರಾಮ ಜಯ ಜಯ ರಾಮ ರಾಮತಾರಕ ಮಂತ್ರವನ್ನು ಪಾರಾಯಣ ಮಾಡುತ್ತಾ ಸಾಯಂಕಾಲ ಸೂರ್ಯಾಸ್ತ ಸಮಯದಲ್ಲಿ ಮನೆಯಲ್ಲಿ ಉತ್ತರ ದಿಕ್ಕಿಗೆ ನಿಂತುಕೊಂಡು ಐದು ದೀಪಗಳನ್ನು ಪ್ರಜ್ವಲನೆ ಮಾಡಬೇಕು. ಐದು ದೀಪಗಳು ಐದು ಶತಮಾನದ ನಂತರ ನಡೆಯತಕ್ಕಂಥ ವಿಶೇಷವಾದಂಥ ಸಮಾರಂಭ. ಮೂಲ ಸ್ಥಾನಕ್ಕೆ ರಾಮಚಂದ್ರ ಹೋಗ್ತಾ ಇದ್ದಾನೆ. ಅವನನ್ನು ನಾವು ವಿಶೇಷವಾಗಿ ಆಹ್ವಾನ ಮಾಡಬೇಕು. ಇಡೀ ಭಾರತದಾದ್ಯಂತ ಅವತ್ತು ಪ್ರದೋಷ ಕಾಲದಲ್ಲಿ ಲಕ್ಷಾಂತರ ಕೋಟ್ಯಾಂತರ ದೀಪ ಬೆಳಗ್ತಾ ಇದೆ. ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ, ಹನುಮತ್ ಸಮೇತ ಸೀತಾದೇವಿಯನ್ನು ನಾವು ಆಹ್ವಾನ ಮಾಡ್ತಿದ್ದೇವೆ. ಅಂತಹ ಭವ್ಯವಾದ ಉತ್ಸವಕ್ಕೆ ಎಲ್ಲರಿಗೂ ಸಹಿತ ಆಹ್ವಾನವನ್ನು ಕೊಡ್ತಾ ಇದ್ದೇವೆ.